ಏನೈ ನ್ಯೂಸ್ಗೆ ಸ್ವಾಗತ ನಾನು ಅಮೀನ್ ಶೇಖ್ ವಿಜೃಂಭಣೆಯಿಂದ ಜರುಗಿದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆಯ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಎರೆಹಂಚನಾಳ್ ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಸಂಭ್ರಮದಿಂದ ಆಚರಿಸಲಾಯಿತು ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನ ಶ್ರೀ ಮಾರುತೇಶ್ವರ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ಈ ಸಮಾರಂಭದಲ್ಲಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ತಾಲೂಕಿನ ಸಾಯಿ ಸಮಿತಿ ಮಾಜಿ ಅಧ್ಯಕ್ಷ ಶುಭಾಸ್ ಮಾದಿನೂರ್ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ದ್ರಾಕ್ಷಾಯಿಣಿ ಸಂಗಪ್ಪ ತಹಸೀಲ್ದಾರ್ ನಿಂಗಪ್ಪ ಕೋಳೂರ್ ವೇದಿಕೆಯಲ್ಲಿ ಗಣ್ಯರು ಜ್ಯೋತಿ ಬೆಳಗುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಾಲ್ಮೀಕಿ ಸಮಾಜದ ಅಧ್ಯಕ್ಷರಾದಂಥ ಬಸಣ್ಣ ನರೇಗಲ್ ಅವರು ವಹಿಸಿಕೊಂಡಿದ್ರು ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಗುರುಯ ಗುರಯ್ಯ ಹಿರೇಮಠರವರು ನೆರವೇರಿಸಿದ್ರು ಈ ಕಾರ್ಯಕ್ರಮವನ್ನ ಮಂಜುನಾಥ ಪೂಜಾರವರು ನಿರೂಪಿಸಿದ್ರು ಸಾಯಂಕಾಲ ಶ್ರೀ ಮಾರುತೇಶ್ವರ ದೇವಸ್ಥಾನದಿಂದ ಗ್ರಾಮದ ಪ್ರಮುಖ ಬೀದಿಯ ಮೂಲಕ ಜರುಗಿದಂಥ ಶ್ರೀ ಮಹರ್ಷಿ ವಾಲ್ಮೀಕಿ ಭಾವಚಿತ್ರದ ಮೆರವಣಿಗೆ ಗ್ರಾಮದ ಯುವಕರು ಡಿಜೆ ಹಾಡಿಗೆ ನೃತ್ಯ ಮಾಡಿ ಕುಣಿದು ಬಳಸಿ ಮೆರವಣಿಗೆಯಲ್ಲಿ ಸಂಭ್ರಮಿಸಿದ್ರು ಈ ಕಾರ್ಯಕ್ರಮದ ಮೆರವಣಿಗೆ ಶ್ರೀ ಮಾರುತೇಶ್ವರ ದೇವಸ್ಥಾನದ ಸ್ಥಳಕ್ಕೆ ರಾತ್ರಿ ವೇಳೆ ಬರುವುದರ ಮೂಲಕ ಮಹರ್ಷಿಗೆ ಜಯವಾಗಲಿ ಅಂತ ಜಯ ಘೋಷಣೆ ಕೂಗುವ ಮೂಲಕ ಮಹರ್ಷಿ ವಾಲ್ಮೀಕಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಸಮಾಜದ ಹಿರಿಯರು ಯುವಕರು ಅನ್ನ ಸಂತರ್ಪಣೆ ಪ್ರಸಾದ ಏರ್ಪಡಿಸಲಾಗಿತ್ತು ಸಮಾಜದ ಭಕ್ತರು ಪ್ರಸಾದವನ್ನು ಸ್ವೀಕರಿಸಿ ಆನಂದಗೊಂಡರು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಮಂಗಳೇಶ ಮಂಗಳೂರು ಮಾಜಿ ವಾಲ್ಮೀಕಿ ಕುಕನೂರು ತಾಲೂಕು ಅಧ್ಯಕ್ಷ ಮುತ್ತಣ್ಣ ಬ್ಯಾಡ್ರ ತಾಲೂಕು ಕಾಂಗ್ರೆಸ್ ಪಕ್ಷದ ವಕ್ತಾರರು ಗ್ರಾಮದ ಪಂಚಾಯಿತಿ ಸದಸ್ಯರು ಶಿವನಂದಪ್ಪ ಸಾದರ್ ಹಾಗೂ ಈಶಪ್ಲ ಯಲಬುರ್ಗಿ ಹನುಮಂತ ಹನುಮಪ್ಪ ಆಲೂರು ಅಣ್ಣಪ್ಪ ನರೇಗಲ್ ಮತ್ತು ಶರಣಪ್ಪ ತಹಸೀಲ್ದಾರ್ ಶರಣಪ್ಪ ಪೂಜಾರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು ವರದಿ ಅಂದಪ್ಪ ಕೋಳೂರ್ ಕೊಪ್ಪಳ ಎಲ್ಲ ನಿರ್ಮಾಣಕ್ಕೆ ಎಲ್ಲರೂ ಕೂಡ ಸದ್ರತರಾಗಿ ಆದಷ್ಟು ಬೇಗ ಇವರು ಮಾನವ ಸರ್ಕಾರ ಹತ್ರ ಮಾತಾಡ್ಕೊಂಡು ಇವ್ರನ್ನ ಹಿಡಿಯೋರ ಹತ್ರ ಮಾತಾಡ್ಕೊಂಡು ಸಾಹೇಬ ಹತ್ರ ನಾವು ಗಮನ ಕೊಡ್ತೀವಿ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಕ್ಕೆ ನೀವೆಲ್ಲರೂ ತಯಾರಾಗಬೇಕು ಅದನ್ನು ಎಲ್ಲ ಕುಟುಂಬ ಗ್ರಾಮ ನೆಂಬ ಅಧ್ಯಕ್ಷರು ಗಮನಕ್ಕೆ ಅದು ಒಂದು ಆಗ್ಬೇಕು ಇನ್ನೊಂದು ಏನಪ್ಪ ಅಂದ್ರೆ ಈ ಒಂದು ಗ್ರಾಮಕ್ಕೆ ಎಲ್ಲರೂ ಈ ಒಂದು ಗ್ರಾಮದ ಹಿರಿಯರ ಸರ್ಕಾರದೊಂದಿಗೆ ಒಂದು ಸರ್ಕಲ್ ಒಂದು ಮಾರ್ಚ್ ವಾಲ್ಮೀಕಿ ಒಂದು ಸರ್ಕಲ್ ಒಂದು ಮಾಡ್ಬೇಕೆಂದು ನಾನು ಮನವಿ ಮಾಡ್ಕೊತೀನಿ ಅದೇ ರೀತಿಯಾಗಿ ಆ ಒಂದು ಸಹಕಾರ ಇದ್ರು ನಮ್ಮ ತಾಲೂಕು ಸಮಾಜದಿಂದ ಕುಕ್ನೂರು ಘಟಕದಿಂದ ನಾವು ಸಹಕಾರ ಮಾಡ್ತೀವಿ ಅದೇ ರೀತಿಯಾಗಿ ಮಾರ್ನೂರು ಸಹಕಾರ ಅಂದ್ರೆ ಅವ್ರ ಹತ್ರ ಮಾತಾಡ್ಕೊಂಡು ಏನೋ ಆದಷ್ಟು ಬೇಗ ಎಂ ಎಲ್ ಎ ಸಾಹೇಬ್ ಹತ್ರ ಭೇಟಿಯಾಗಿ ಒಂದು ಸಮುದಾಯ ಮೂಲಕ ನೀವು ಮನವಿ ಕೊಡಬೇಕಾಗಿ ನಾವು ಮನವಿ ಮಾಡ್ತಿದ್ದೀನಿ ಇಷ್ಟೇ ನಾನು ಯಾರು ಯು ಎಲ್ಲರಿಗೂ ಕೂಡ ಧನ್ಯವಾದ ಕಾರ್ಯಕ್ರಮ ಈ ಒಂದು ಈ ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತ ಇದು ಆಗಿರ್ತಾರೆ ವರ್ಷಕ್ಕೆ ಇನ್ನು ಹೆಜ್ಜಲಿ ವಾಲ್ಮೀಕಿ ಭವನ ಬೇಕು ಭವನ ಅಂತ ಆದ್ರೆ ಹುಡುಗರು ಎಲ್ಲರೂ ಬಂದು ಸೇರ್ತಾರ ಒಗ್ಗಟ್ಟರೆ ಹಾಗಾಗಿ ಫಸ್ಟ್ ಇದನ್ನೊಂದು ನೀವು ವಾಲ್ಮೀಕಿ ಭವನ ಮಾರ್ಗೋರಿ ಜೊತೆಗೆ ಒಂದು ಸರ್ಕಲ್ ಮಾಡ್ರಿ ಪ್ರತಿ ವರ್ಷನು ಹೆಚ್ಚಿನ ಜನ की जयंती का कार्यक्रम मार्फत तौर ಅಂತ ಹೇಳ್ತಾ ನನ್ನ ನಾಕ್ ಮಾರ್ತು ಜೈ ಜೀ ಜೈ ಬಾಬಾ ಧನ್ಯವಾದಗಳು ಸರ್ವ ಮಂಗಳಂ ತಯೋ ಹೋ ಸಮರ್ಥ ಪುಂಸಾಂ ಸರ್ವತೋಂ ಜಯ ಮಂಗಲಂ ದೇನಮಃ ಪ್ರಾಚ್ಯೇ ಶೋಕ ಮಹಾ ದೇವಾ ಶ್ರೀಮದ್ವಂಚಾಚಾರ್ಯರ ಮಹಾ